ರಾಷ್ಟ್ರೀಯ ಕಾನೂನು ಸೇವಾ ಪ್ರಾಧಿಕಾರ ನವದೆಹಲಿ ಸಹಯೋಗದೊಂದಿಗೆ ರಾಷ್ಟ್ರೀಯ ಮಹಿಳಾ ಆಯೋಗ, ಕರ್ನಾಟಕ ರಾಜ್ಯ ಕಾನೂನು ಸೇವಾ ಪ್ರಾಧಿಕಾರ, ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರ, ಶಿವಮೊಗ್ಗ ಮಹಾನಗರ ಪಾಲಿಕೆ, ಶಿವಮೊಗ್ಗ ಜಿಲ್ಲಾ ವಕೀಲರ ಸಂಘ, ಶಿವಮೊಗ್ಗ ಜಿಲ್ಲಾ ಸ್ವಯಂ ಸೇವಾ ಸಂಸ್ಥೆಗಳ ಒಕ್ಕೂಟ, ಮಹಾತ್ಮ ಗಾಂಧಿ ಗ್ರಾಮೀಣಾಭಿವೃದ್ಧಿ ಮತ್ತು ಸಮಾಜ ಪರಿವರ್ತನಾ ಟ್ರಸ್ಟ್ ಸಹಯೋಗದೊಂದಿಗೆ ಮಹಿಳಾ ಸಬಲೀಕರಣದ ಕುರಿತು ಕಾರ್ಯಾಗಾರ, ಮಹಿಳೆಯರಿಗಾಗಿ ವಿವಿಧ ಇಲಾಖೆಗಳಲ್ಲಿರುವ ಯೋಜನೆಗಳ ಕುರಿತು ಹಾಗೂ ಕಾನೂನು ಜಾಗೃತಿ ಕಾರ್ಯಕ್ರಮವನ್ನು ಶಿವಮೊಗ್ಗದ ಎಂಜಿಆರ್ಡಿಎಸ್ ಟ್ರಸ್ಟ್ ಸಭಾಂಗಣದಲ್ಲಿ ನಡೆಸಲಾಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನ ಗೌರವಾನ್ವಿತ ಜಿಲ್ಲಾ ಮತ್ತು ಸೆಷನ್ಸ್ ನ್ಯಾಯಾಧೀಶರಾದ ಶ್ರೀ ಮಂಜುನಾಥ್ ನಾಯಕ್ ಅವರು ನೆರವೇರಿಸಿದರು.
ಹದೆಯಡಿ ವೆಂಕಟರಮಣ ದೃಢ ಭಕ್ತಿ ನಿನ್ನ ಮನ ಶುಚಿ ಮಾ ಸ್ವಾಮಿ ಸನ ಮಾಡಿ ಪಾಡೆಯ ಪೊರೆದು ಎನ್ನನು.
ಇನ್ಫಾರ್ಮೇಶನ್ ಎಜುಕೇಶನ್ ಕಮ್ಯುನಿ ಕಮ್ಯುನಿಕೇಶನ್ ಅಂತ ಹೇಳಿ ಅದ್ರ ಮೂಲಕ ಮಹಿಳೆಯರಿಗೆ ಇರ್ತಕ್ಕಂಥ ಕಾನೂನುಗಳು, ಮಹಿಳೆಯರಿಗೆ ಇರ್ತಕ್ಕಂಥ ಕಾರ್ಯಕ್ರಮಗಳು, ಏನೇನು ಯೋಜನೆಗಳು, ಇದ್ರ ಬಗ್ಗೆ ಅನೇಕ ವಿಷಯಗಳನ್ನ ಅವ್ರು ತಿಳಿಸ್ತಾ ಇದ್ದಾರೆ. ಆ ಕಾರ್ಯಕ್ರಮಗಳ ವಿಷಯವನ್ನ ಅವರು ನಂತರದಲ್ಲಿ ಅವರು ವಿಸ್ತೃತವಾಗಿ ತಿಳಿಸ್ತಾರೆ. ಆದ್ರೆ ನಮ್ಮ ವಿನಂತಿ ಏನಂತ ಹೇಳಿದ್ರೆ, ಯಾವುದೇ ಒಬ್ಬ ಸ್ಲಮ್ ಅಲ್ಲಿ ಇರ್ತಕ್ಕಂಥ ಮಹಿಳೆ, ಒಬ್ಬ ಕೂಲಿಕಾರ ಮಾಡ್ತಕ್ಕಂಥ ಮಹಿಳೆ, ಸಮಾಜದ ಕಟ್ಟ ಕಡೆಯ ಸ್ಥಾನದಲ್ಲಿ ಇರ್ತಕ್ಕಂಥ ಒಬ್ಬ ಮಹಿಳೆ ತನಗೆ ಅನ್ಯಾಯ ಆದಾಗ ಅದನ್ನ ನ್ಯಾಯ ಪಡೀಲಿಕ್ಕೋಸ್ಕರ ಈ ಒಂದು ಕಾನೂನು ಒಂದು ವ್ಯವಸ್ಥೆಯನ್ನ ಬಳಸ್ಕೋಬೇಕು. ಈ ಒಂದು ನ್ಯಾಯಾಲಯಗಳು ಕೂಡ ನಿಮಗೆ ಕಾನೂನನ್ನ ಕಾನೂನು ಮೂಲಕ ನಿಮಗೆ ನ್ಯಾಯವನ್ನ ಕೊಡ್ಲಿಕ್ಕೆ ಇವತ್ತು ಇರ್ತಕ್ಕಂಥದ್ದು. ಮತ್ತು ಇಲಾಖೆಗಳು ಕೂಡ ಸರ್ಕಾರದ ಯೋಜನೆಗಳನ್ನ ತಲುಪಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇರ್ತವೆ. ಅದರಿಂದ ನಾವು ಮಾಡಬೇಕಾಗಿದ್ದಷ್ಟೇನೆ, ಆ ಒಂದು ವಿಡಿಯೋ ಪ್ರೆಸೆಂಟೇಷನ್ ಆಗುತ್ತೆ, ಅದನ್ನು ತಾವೆಲ್ಲ ನೋಡಬೇಕು. ಜೊತೆಯಲ್ಲಿ ಈ ಒಂದು ವಿಧಾನಸಭೆ ಸಮಾಧಾನ ಅಂತಕ್ಕಂಥ ಈ ಒಂದು ಘೋಷವಾಕ್ಯ ಏನಿದೆ, ಇದ್ರ ಪ್ರಕಾರ ನಾವು ಕ್ರಿಯೆಯ ಮೂಲಕ ನಾವು ಕ್ರಿಯೆಯ ಮೂಲಕ ಅಂದ್ರೆ ನಾವು ಪ್ರತಿ ದಿವಸ ನಾವು ನಮ್ಮ ಸ್ವಸಹಾಯ ಸಂಘಗಳನ್ನ ನಡೆಸ್ತೀವಿ, ಹಣಕಾಸಿನ ವ್ಯವಹಾರ ಮಾಡ್ತೀವಿ, ಬ್ಯಾಂಕಿನ ಸಾಲ ತರ್ತೀವಿ, ಎಲ್ಲ ಮಾಡ್ತೀವಿ. ಆದ್ರೆ ಎಷ್ಟೋ ಜನ ಸಾಲ ಸಿಗುತ್ತೆ ಅಂದ್ರೆ ಹತ್ತಾರು ಕಡೆ ಸಾಲ ಮಾಡಿ ಇವತ್ತು ಆತ್ಮಹತ್ಯೆಗೆ ಹೋಗುವಂತದನ್ನ ನೋಡ್ತಾ ಇದೀವಿ ಸಮಾಜದಲ್ಲಿ. ಅಂಥದೆಲ್ಲ ತಪ್ಪಿಸ್ಬೇಕು ಅಂದ್ರೆ, ಮತ್ತೆ ನಮ್ಮ ನಮ್ಮ ಮಕ್ಕಳಿಗೆ ಒಂದು ಒಳ್ಳೆ ವಿದ್ಯಾಭ್ಯಾಸವನ್ನು ಕೊಡಬೇಕು ಅಂದ್ರೆ, ನಾವು ನಮ್ಮ ಕ್ರಿಯೆಯ ಮೂಲಕ ಅಂದ್ರೆ ನಮಗೆ ಕಾನೂನಿನ ನೆರವನ್ನ ಪಡ್ಕೊಳ್ಳೋದ್ರ ಮೂಲಕ ಕ್ರಿಯಾಶೀಲರಾಗಿ ನಮ್ಮ ಅಭಿವೃದ್ಧಿನ ನಾವು ಮಾಡ್ಕೋಬೇಕು. ಜೊತೆಗೆ ದೇಶದ ಅಭಿವೃದ್ಧಿ ಕೂಡ ನಾವು ನಮ್ಮದೇ ಆದಂತ ಕಾಣಿಕೆಯನ್ನ ಕೊಡಬೇಕು ಅಂತಕ್ಕಂಥದ್ದು ಈ ಘೋಷವಾಕ್ಯದ ಬಹಳ ಮುಖ್ಯವಾದಂತ ಅರ್ಥ.
ಎಲ್ಲರೂ ಕೈ ಜೋಡಿಸಬೇಕಾಗಿ ವಿನಂತಿ.
ಈ ಒಂದು ದಿನ ತುಂಬಾ ಒಂದು ಶುಭವಾದ ದಿನ. ಯಾಕಂದ್ರೆ ಮಹಿಳಾ ಸಬಲೀಕರಣ ಅಂದ್ರೆ ಮಹಿಳೆ ಒಬ್ಬ ಅಬಲೆನಾ? ಅಲ್ಲ, ಮಹಿಳೆ ಒಬ್ಬ ಅಬಲೆ ಅಲ್ಲ. ಮಹಿಳೆ ನಾವು ಅನ್ಕೊಂಡಂಗೆ ನಮ್ಮ ಮನಸ್ಸಿನಲ್ಲಿ ನಾವೇ ಒಂದು ಬೌಂಡ್ರಿಯನ್ನ ನಿರ್ಮಿಸ್ಕೊಂಡಿರ್ತೀವಿ. ಏನು ಅಂದ್ರೆ ಈಗ ಮಹಿಳೆಯರಿಗೆ ಅವಕಾಶ ಕೊಡ್ಬೇಕು, ಅದೆಲ್ಲ ಸರಿ. ಆದ್ರೆ ಅನಾದಿ ಕಾಲದಿಂದನೂ ಮಹಿಳೆ ಕಿತ್ತೂರಾಣಿ ಚೆನ್ನಮ್ಮನ್ ನೋಡಿದಿರಿ, ಅವಳಿಗೆ ಯಾವ ತರ ಅವಕಾಶ ಸಿಕ್ತು ಸಿಕ್ತಲ್ವಾ, ಅವಳು ಮನಸ್ಸು ಮಾಡಿದ್ಲು. ಆಮೇಲೆ ಫ್ರೀಡಮ್ ಮೂವ್ಮೆಂಟ್ ಅಲ್ಲಿ ಎಷ್ಟೊಂದ್ ಜನ ಮಹಿಳೆಯರು ಭಾಗವಹಿಸಿದ್ರು. ಅವ್ರು ಏನೋ ಒಂದು ನನ್ನ ಕೈಯಲ್ಲಿ ಆಗಲ್ಲಪ್ಪ ಅಂತ ಹೇಳಿ ಕೂತ್ಕೊಳ್ಳಿಲ್ಲ, ಅವ್ರು ಮುಂದೆ ಬಂದು ಒಂದು ಫ್ರೀಡಮ್ ಮೂವ್ಮೆಂಟ್ ಅಲ್ಲಿ ಭಾಗವಹಿಸಿದ್ರು. ಅದೇ ರೀತಿ ಈಗ ಕೂಡ ಮಹಿಳೆಯರು ಹೊರಗಡೆ ಓಪನ್ ಆಗಿ ಬಂದು ಕೆಲಸ ಎಲ್ಲ ಮಾಡ್ತಾ ಇದ್ದಾರೆ. ಸರ್ಕಾರದ ವತಿಯಿಂದ right to education and free education ಸಿಗ್ತಾ ಇದೆ. ಅವ್ರಿಗೆಲ್ಲ ಒಂದ್ ಸ್ವಲ್ಪ ಅರಿವು ಬಂದಿದೆ, ಹೊರಗಡೆ ಹೋಗಿ ಕೆಲಸ ಮಾಡ್ತಾ ಇದ್ದಾರೆ. ಈಗ ತಾವೆಲ್ಲ ಮನೆಯಿಂದ ಹೊರಗೆ ಬಂದಿದ್ದೀರಲ್ಲ, ಅದೇ ವುಮನ್ ಎಂಪವರ್ಮೆಂಟ್ ಅಂದ್ರೆ ಅದೇ, ನೀವು ಹೊರಗಡೆ ಬಂದಿರೋದು. ಯಾವ ತರ ಈ ಶಕ್ತಿ ಯೋಜನೆ ನಡೀತಾ ಇದೆ ಅಂತ ತಿಳ್ಕೊಳಕ್ಕೆ. ಅದರಲ್ಲಿ forty four percent students free bus ಫೆಸಿಲಿಟಿನ use ಮಾಡ್ಕೊತಾ ಇದ್ದಾರೆ. ಹಾಗೂ ತರ್ಟಿ ಟೂ ಪರ್ಸೆಂಟ್ ಏನ್ ಉದ್ಯೋಗ ಮಹಿಳೆಯರಿದಾರಲ್ಲ, ಅವರು ಫ್ರೀ ಬಸ್ ಯೂಸ್ ಮಾಡ್ಕೊತಾ ಇದ್ದಾರೆ. ಬರೀ ಹನ್ನೆರಡು ಪರ್ಸೆಂಟ್ ಅಷ್ಟೇ ವುಮೆನ್ ಲೇಡೀಸ್ ಆ ದೇವಸ್ಥಾನಗಳಿಗೆ ಓಡಾಡೋದು ಎಲ್ಲ ಮಾಡ್ತಾ ಇದ್ದಾರೆ. ಅದು ಎಷ್ಟು ದೇವಸ್ಥಾನಗಳಿಗೆ ಓಡಾಡ್ತಾರೆ, ಓಡಾಡಿ ಸುಸ್ತಾಗಿ ಅಷ್ಟೇ, ಓನ್ಲಿ ಟ್ವೆಲ್ ಪರ್ಸೆಂಟ್. ಆದ್ರೆ ಹೈಲೈಟ್ ಆಗೋದು ಬೇರೆದೇ ಹೈಲೈಟ್ ಆಗುತ್ತೆ. ಸೊ ಇವು ಏನೇನು ಸ್ಕೀಮ್ಸ್ ಗೌರ್ಮೆಂಟ್ ಇಂದ ಬಂದಿದಾವೋ ನಿಜವಾಗ್ಲೂ ಸದುಪಯೋಗ ಆಗ್ತಾ ಇದಾವೆ. ಅದಲ್ದೇನೆ ಮನೆ ಯಜಮಾನಿಗೆ ಗೃಹಲಕ್ಷ್ಮಿ ಯೋಜನೆ ಕೂಡ ನಮ್ಮಲ್ಲಿ ಬಂದಿದೆ, ಎಲ್ಲ ನೋಂದಣಿ ಮಾಡ್ಕೊಂಡಿದ್ದೀರಿ ಅನ್ಕೊಂಡಿದ್ದೀನಿ. ಆಮೇಲೆ ನಮ್ಮ ನಮ್ಮ ಮಹಾನಗರ ಪಾಲಿಕೆಯಿಂದನೂ ಸೆಲ್ಫ್ ಹೆಲ್ಪ್ ಗ್ರೂಪ್ ಗ್ರೂಪ್ಗಳಿದಾವೆ, ನಾವೆಲ್ಲ ಟ್ರೈನಿಂಗ್ ಎಲ್ಲ ಕೊಡ್ತೀವಿ. ಆಮೇಲೆ ಕೌಶಲಾಭಿವೃದ್ಧಿ ಇಲಾಖೆ ಅವರ ಸಹಾಯದಿಂದ ನಾವೆಲ್ಲ ಲೇಡೀಸ್ಗೂ ಟ್ರೈನಿಂಗು, ಹೊಲಿಗೆ ಇರಲಿ, ಕುಕ್ಕಿಂಗ್ ಇರಲಿ, ಎಂತೆಂಥದ್ದು ಟ್ರೈನಿಂಗು ನಾವು ಕೊಡ್ತಾ ಇದ್ದೀವಿ. ಸೊ ನೀವೆಲ್ಲರೂ ಈ ಒಂದು ಕಾರ್ಯಾಗಾರದ ಸದುಪಯೋಗ ಪಡ್ಕೊಳ್ಳಿ. ಹಾಗೂ ಈಗ ಹೇ ಈಗ ಹೆಂಗ್ ಹೊರಗೆ ಬಂದಿದ್ದೀರಲ್ಲ ಮನೆ ಬಿಟ್ಟು, ಹಾಗೆ ಒಂದೊಂದು ದಿವಸ ಯಾವ್ಯಾವ ಒಂದೊಂದು ಯೋಜನೆಗಳಿದಾವೆ ಸರ್ಕಾರದಿಂದ, ನಮ್ಮ ಆಫೀಸಿಗೆ ಬಂದ್ರೆ ನಾವು ನಿಮ್ಗೆ ಹೇಳ್ತೀವಿ ಯಾವ್ಯಾವ ಕಾರ್ಯಕ್ರಮಗಳಿದಾವೆ ಅಂತ. ಆದ್ರೆ ನೀವು ಮನೆಯಿಂದ ಹೊರಗೆ ಬಂದು ತಿಳ್ಕೊಬೇಕು. ಸೊ ಅದೇ ಮಹಿಳಾ ಸಬಲೀಕರಣ.
ಮಹಿಳೆಯರ ಬಗ್ಗೆ ಮಾತಾಡ್ಬೇಕಾದ್ರೆ ಮೊದಲು ಮಹಿಳೆಯರ ಮೇಲೆ ಆದಂತ ಅಪರಾಧಗಳನ್ನ ತಡೆಗಟ್ಟ ಬಗ್ಗೆ ತಡೆಗಟ್ಟೋದ್ರ ಬಗ್ಗೆ ಜಾಸ್ತಿ ಮಾತಾಡ್ಬೇಕಾಗುತ್ತೆ. ಯಾಕಂದ್ರೆ ನಾವು ಕಾನೂನು ಭಾಗದಲ್ಲಿ ಇರ್ತಕ್ಕಂಥವ್ರು, ಕಾನೂನನ್ನ ನ್ಯಾಯಾಧೀಶರಾದ್ರೂ ಅವ್ರನ್ನ ಕಾನೂನು ಸರ್ಕಾರ ಮಾಡುತ್ತೆ, ಅದನ್ನ ಸ ಅವ್ರ ಮುಂದೆ ಬರುತ್ತೆ, ಅದು ನಿರ್ಣಯ ಮಾಡುವಂತ ಅದನ್ನ ಕಾ ನಮ್ಮ ನ್ಯಾಯಾಧೀಶರು ಮಾಡ್ತಾರೆ. ಇಲ್ಲಿ ನಾನು ಈ ಸಭೆಯಲ್ಲಿ ಒಂದು ರಿಕ್ವೆಸ್ಟ್ ಕಮಿಷನರಿಗೆ ಮಾಡೋದೇನಂದ್ರೆ, ನಮ್ಮಲ್ಲಿ ಪೋಕ್ಸೋ ಕಾಯ್ದೆ ಮತ್ತೆ ಇನ್ನಿತರ ಮಹಿಳೆಯರ ಮೇಲೆ ದೌರ್ಜನ್ಯ ನಡೀತಾ ಇದೆ ಅಂತ ನಡೀ ನಡೆಯದ ರೀತಿಯಲ್ಲಿ ಮಾಡ್ಲಿಕ್ಕೆ ಎಲ್ಲಾ ಕಡೆ ಪೊಲೀಸ್ ವ್ಯವಸ್ಥೆ ಹಾಕೋಕ್ಕಾಗಲ್ಲ. ಬಟ್ ಪೊಲೀಸ್ ವ್ಯವಸ್ಥೆಗಿಂತ ಅತಿ ಶೀಘ್ರದಲ್ಲಿ ನಮಗೆ ಅದನ್ನ ಅಪರಾಧ ತಡೆಗಟ್ಟಕ್ಕೆ ಒಂದು ಸಿ ಸಿ ಟಿವಿ ಅನ್ನೋದೊಂದು ಬಂದಿದೆ. ಆ ಕಾರಣದಿಂದ ಈಗ ಎಲ್ಲ ಸ್ಲಮ್ಗಳಲ್ಲಾಗ್ಲಿ ಅಥವಾ ಎಲ್ಲ ಸ್ಕೂಲು ಕಾಲೇಜಸ್ಸು ಮತ್ತೆ ಸುತ್ತಮುತ್ತ ಆ ಒಂದು ಸಿ ಸಿ ಟಿವಿ ಹಾಕೋದ್ರಿಂದ, ಯಾಕಂದ್ರೆ ಮೊನ್ನೆ ಭದ್ರಾವತಿಯಲ್ಲಿ ಆದಂತ ಒಂದು ಘಟನೆ, ಒಂದು ಮಗುನ ಕಿಡ್ನಾಪ್ ಮಾಡ್ಲಿಕ್ಕೆ ಪ್ರಯತ್ನ ಪಟ್ರು. ಆ ಕಿಡ್ನಾಪ್ ಮಾಡೋ ಅಂತ ಆ ಹುಡುಗ ಬಂದು, ಆ ವ್ಯಕ್ತಿ ಬಂದು ಆ ಮಗುನ ಯಾವ ರೀತಿ ಇದು ಮಾಡ್ತಾನೆ, ಆ ಮಗು ಯಾವ ರೀತಿ ಉತ್ತರ ಕೊಟ್ಟು ಯಾವ ರೀತಿ ತಪ್ಪಿಸ್ಕೊಳ್ಳುತ್ತೆ ಅನ್ನೋದು ನಾವು ಇವತ್ತು ನಮ್ಮ ಪೋಕ್ಸೋ ಕೋರ್ಟಲ್ಲಿ ಸಮೇತ ಸಿ ಸಿ ಟಿವಿಯಲ್ಲಿ ನೋಡಿದ್ವಿ. ಅವಾಗ ನಮಗೆ ಸಿ ಸಿ ಟಿವಿ ಬಗ್ಗೆ ಎಷ್ಟು ಅದು ಆ ಒಂದು ಸಿ ಸಿ ಟಿವಿ ಇದರಿಂದ ಅಪರಾಧ ಯಾವ ರೀತಿ ಆಯ್ತು, ಅದನ್ನ ಹೇಗೆ ಎಸ್ಕೇಪ್ ಆಯ್ತು.
ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ರಾಘವೇಂದ್ರ ಸ್ವಾಮಿಯವರಿಗೆ ಗೌರವ ಸಮರ್ಪಣೆ.
ಕಾರ್ಯಕ್ರಮದ ಒಂದು ಹೆಸರು ವಿಧಾನ್ ಸೆ ಸಮಾಧಾನ ಅಂತ ಹಿಂದಿಯ ಹೆಸರು ಕೊಟ್ಟಿದ್ದಾರೆ. ವಿಧಾನ್ ಸೆ ಸಮಾಧಾನ ಅಂತ, ವಿಧಾನ ಅಂತ ಹೇಳಿದ್ರೆ ಒಳ್ಳೆಯ ವಿಧಾನದಿಂದ ನಾವು ಹೋದ್ರೆ ಅದು ನಮ್ಮ ಜೀವಕ್ಕೆ ಜೀವನಕ್ಕೆ ಸಮಾಧಾನ ಕೊಡುತ್ತೆ. ಸರಿಯಾದ ಕ್ರಿಯೆಯಲ್ಲಿ ನಾವು ಹೋಗ್ಬೇಕಾಗಿದೆ ಅಂದೆ. ಇನ್ನೊಂದು ಅರ್ಥ, ಯಾವುದೇ ಒಂದು ನಮ್ಮ ಜೀವನದಲ್ಲಿ ಏನು ಗೋಲ್ ಇದೆ ಅದನ್ನ ಪಡೀಲಿಕ್ಕೆ ನಾವು ಅಡ್ಡದಾರಿಯಿಂದ ಹೋದ್ರೆ ಅದು ಸಮಾಧಾನ ಆಗಲ್ಲ. ವಿಧಾನ ಸರಿಯಾದ ದಾರಿಯಲ್ಲಿ ಹೋಗ್ಬೇಕು ಅಂತ ಈ ಒಂದು ಏನು ಘೋಷವಾಕ್ಯದೊಂದಿಗೆ ನಾವು ಈ ಕಾರ್ಯಕ್ರಮವನ್ನ ಇಲ್ಲಿ ಆಯೋಜಿಸಿದ್ದೀವಿ. ದುರದೃಷ್ಟವತ್ ನಮ್ಮ ದೇಶದ ಒಂದು ದುರಂತ ಏನಂತ ಹೇಳಿದ್ರೆ, ನಮ್ಮ ಯಾವುದೇ ಸರ್ಕಾರದ ಕಾರ್ಯಕ್ರಮಗಳಾಗಿರ್ಬೋದು, ಸರ್ಕಾರದಿಂದ ಕೊಡುವ ಸೌಲಭ್ಯ ಆಗಿರ್ಬೋದು, ಅದೇ ರೀತಿ ಮಹಿಳೆಯರಿಗೆ ಸಂಬಂಧಪಟ್ಟಂತ ಯಾವುದೇ ಕಾನೂನುಗಳಾಗಿರ್ಬೋದು, ಒಂದು ಅದು ನಿರುಪಯೋಗ ಆಗಿದೆ ಅಥವಾ ಅದು ದುರುಪಯೋಗ ಆಗಿದೆ. ಸದುಪಯೋಗ ಆಗಬೇಕು ಎನ್ನುವ ಉದ್ದೇಶದಿಂದ ನಾವು ಇಂತಹ ಒಂದು ಕಾರ್ಯಕ್ರಮಗಳನ್ನು ಏರ್ಪಡಿಸಿ ನಮ್ಮ ನಿಮಗೆ ಯಾವ ಎಲ್ಲ ಸೌಲಭ್ಯಗಳು ಇದೆ, ಯಾವ ನಿಮ್ಮ ಪರವಾಗಿ ಯಾವ ಕಾನೂನುಗಳೆಲ್ಲ ಇವೆ, ಇವುಗಳನ್ನ ನಾವು ನಿಮ್ಗೆ ಹೇಳ್ತಾ ಇದೆ. ಈಗಾಗಲೇ ಬಸವರಾಜಪ್ಪನವರು ಹೇಳಿದಾಗೆ ನಿಮ್ಮ ಕರ್ತವ್ಯ ಇದನ್ನು ಇನ್ನಷ್ಟು ಮಂದಿಗೆ ಹೇಳಿಕೊಡುವಂತೆ.
ಕಾರ್ಯಕ್ರಮಗಳು, ಕಾನೂನುಗಳು ಮಹಿಳೆಯರಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ಇದೆ. ಸರ್ಕಾರ ಇನ್ನಷ್ಟು ಕಾನೂನುಗಳನ್ನು ಕೂಡ ಮಾಡ್ತಾ ಇದೆ. ಆದರೆ ನಾನು ನಿಮ್ಮಲ್ಲಿ ಒಂದು ಕೋರಿಕೆ ಮಾಡ್ಕೊಳ್ಳೋದೇನು ಅಂತ ಹೇಳಿದ್ರೆ, ಯಾ ನೀವು ಎಷ್ಟು ಅದನ್ನು ಉಪಯೋಗ ಪಡಿಸ್ಕೋತೀರೋ ಅದೇ ಮಟ್ಟದಲ್ಲಿ ನೀವು ಅಥವಾ ನಿಮ್ಮ ಹೆಸರಿನಲ್ಲಿ ಬೇರೆಯವರು ಅದನ್ನು ದುರುಪಯೋಗ ಪಡಿಸಿಕೊಳ್ಳುವುದನ್ನ ನೋಡ್ಕೊಳ್ಳಿ. ಅದು ಕಾನೂನಾಗಿರ್ಬೋದು. ಕೆಲವು ವೈಯಕ್ತಿಕ ದ್ವೇಷಗಳನ್ನ ಸಾಧಿಸ್ಲಿಕ್ಕೋಸ್ಕರ ಮಹಿಳೆಯರಿಗೆ ಸಂಬಂಧಪಟ್ಟಂತ ಏನು ಕಾನೂನುಗಳ ದುರುಪಯೋಗ ಆಗ್ತಾ ಇರುವುದನ್ನ ನಾವು ನ್ಯಾಯಾಧೀಶರಾಗಿ ಮತ್ತು ವಕೀಲರಾಗಿ ನ್ಯಾಯಾಲಯದಲ್ಲಿ ಪ್ರತಿನಿತ್ಯ ನೋಡ್ತಾ ಇದ್ದೇವೆ. ಇದು ಕೂಡ ಆಗಬಾರ್ದು. ಈ ನಿಟ್ಟಿನಲ್ಲಿ ನಿಮ್ಮ ಜವಾಬ್ದಾರಿ ಬಹಳಷ್ಟು ಇದೆ. ಆ ಕಾರಣದಿಂದ ಆ, ನನ್ನ ಕೋರಿಕೆ ಏನು ಅಂತ ಹೇಳಿದ್ರೆ, ಎಲ್ಲರೂ ಇವತ್ತು ನಿಮ್ಗೆ ಇನ್ನೂ ಮಾತ್ ಮಾತನಾಡ್ಲಿಕ್ಕಿದ್ದಾರೆ ಮುಖ್ಯ ಅತಿಥಿಗಳೆಲ್ಲರೂ ಕೂಡ. ಅವರು ನಮ್ಮ ಸೌಲಭ್ಯ ಏನಿದೆ, ನಿಮ್ಗೆ ಸಂಬಂಧಪಟ್ಟ ಕಾನೂನು ಏನಿದೆ, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದಿಂದ ನಿಮ್ಗೆ ಏನೆಲ್ಲ ಸಿಗುತ್ತೆ ಎನ್ನುವುದರ ಬಗ್ಗೆ ಅರಿವನ್ನು ಕೊಡ್ತಾ ಇದ್ದಾರೆ. ಅದನ್ನೆಲ್ಲವನ್ನೂ ಕೂಡ ನೀವು ಉಪಯೋಗ ಪಡಿಸ್ಕೊಳ್ಳಿ.